ತನ್ನ ಪತಿ ದೇವರು ಬರ್ತಿದ್ದಾರೆ ಅನ್ನೋ ವಿಷಯ ತಿಳ್ಕೊಂಡ ಪಾರ್ವತಿ ದೇವಿ ಆ ಸಂತೋಷದಲ್ಲಿ ತನ್ನ ಮೇಲಿರೋ ಅರ್ಶಿಣನ ತೆಗೆದು ಒಂದು ಚಿಕ್ಕ ಬಾಲಕನ ಆಕಾರದಲ್ಲಿ ತಯಾರಿಸ್ತಾರೆ. ಆ ಬೊಂಬೆನ ತನ್ನ ಮಗನಾಗಿ ಭಾವಿಸಿ ಪ್ರಾಣ ನೀಡ್ತಾರೆ. ಅವರೇ ವಿನಾಯಕ. ಹುಟ್ಟಿದ ತಕ್ಷಣ ಪಾರ್ವತಿ ದೇವಿ ವಿನಾಯಕನ್ಗೆ ಒಂದು ಕೆಲಸನ ಒಪ್ಪಿಸ್ತಾರೆ. ಮಗನೇ, ನಾನ್ ಸ್ನಾನಕ್ಕೆ ಹೋಗ್ತಿದ್ದೀನಿ, ನೀನು ಬಾಗಿಲತ್ರ ಕಾವಲು ಕಾಯಿ, ಯಾರನ್ನು ಒಳಗೆ ಬರೋಕೆ ಬಿಡದೆ ನೋಡ್ಕೋ ಅಂತ ಹೇಳ್ತಾರೆ. ಓ ಹಾಗೆ ಆಗ್ಲಮ್ಮ ಅಂತ ವಿನಾಯಕ ಕಾವಲು ಕಾಯ್ತಾರೆ. ಸೊ ವಿನಾಯಕನ್ಗೆ ಅವ್ರ ಅಮ್ಮಗೋಸ್ಕರ ಕಾವಲು ಕಾಯ್ತಿರೋದು ಹೆಮ್ಮೆಯ ವಿಷಯ. ಆ ಕಡೆ ಈ ಕಡೆ ಓಡಾಡ್ತಾ ಯಾರಾದ್ರೂ ಬರ್ಲಿ ಈಗ ನಾನ್ ಯಾರಂತ ತೋರಿಸ್ತೀನಿ ಅನ್ನೋ ಮೈಂಡ್ ಸೆಟ್ ಅಲ್ಲಿ ವಿನಾಯಕ ಕಾವಲು ಕಾಯ್ತಿದ್ದಾರೆ. ಅದೇ ಟೈಮಲ್ಲಿ ಪರಮೇಶ್ವರ ಅಲ್ಲಿಗೆ ಬಂದೇ ಬಿಟ್ರು. ಒಳಗೆ ಹೋಗ್ತಿರೋ ಶಿವನನ್ನ ವಿನಾಯಕ ಅಲ್ಲೇ ನಿಲ್ಲಿಸ್ತಾರೆ. ಅದಕ್ಕೆ ಶಿವ, ಮಗನೇ ಯಾರು ನೀನು, ನನ್ನ ಯಾಕೆ ತಡೀತಿದ್ಯಾ, ನಾನ್ ಯಾರಂತ ನಿನ್ಗೆ ಗೊತ್ತಾ ಅಂತ ಕೇಳ್ತಾರೆ. ನೀವು ಯಾರಾದ್ರೂ ನನ್ಗೆ ಅದು ಬೇಕಾಗಿಲ್ಲ, ನಾನು ನನ್ನ ತಾಯಿ ಮಾತನ್ನ ಪಾಲಿಸ್ತಿದ್ದೀನಿ. ಓಹೋ, ನೀನು ಪಾರ್ವತಿಯ ಮಗನ, ನಾನು ನಿನ್ನ ತಂದೆ, ನನ್ನ ಒಳಗೆ ಹೋಗೋಕೆ ಬಿಡು ಅಂದಾಗ ತಕ್ಷಣ ವಿನಾಯಕ ಸಂತೋಷ ಪಟ್ಟು, ತಂದೆಯವರಿಗೆ ನನ್ನ ಪ್ರಣಾಮ, ನಿಮ್ನ ಒಳಗೆ ಕಳಿಸಿದ್ರೆ ಅಮ್ಮ ಹೇಳ್ದ ಮಾತನ್ನ ಮೀರೋ ಹಾಗೆ ಅಲ್ವಾ, ಆದ್ರಿಂದ ಅಮ್ಮ ಬಂದ್ಮೇಲೆನೆ ನಿಮ್ನ ಒಳಗೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಪರಮೇಶ್ವರನ್ಗೆ ತೀವ್ರ ಕೋಪ ಬರುತ್ತೆ. ಹಾಗೆ ಎಷ್ಟು ಹೇಳಿದ್ರು ಕೇಳದೆ ತಡಿತಿದ್ದಿದ್ರಿಂದ ಶಿವ ಭಯಂಕರವಾಗಿ ಘೋರ ತಾಂಡವ ಆಡಿ ತನ್ನ ತ್ರಿಶೂಲನ ವಿನಾಯಕನ ಮೇಲೆ ಎಸಿತಾರೆ. ಅದ್ರಿಂದ ವಿನಾಯಕನ ತಲೆ ಕಟ್ಟಾಗಿ ಕೆಳಗೆ ಬೀಳುತ್ತೆ. ಅವನ ಕೂಗಾಟ ಕೇಳಿದ ಪಾರ್ವತಿ ದೇವಿ ಅಲ್ಲಿಗೆ ಬಂದು ಆ ದೃಶ್ಯನ ನೋಡಿ ತೀವ್ರವಾಗಿ ರೋದನೆಗೊಳಗಾಗ್ತಾರೆ. ಸ್ವಾಮಿ, ಏನು ಈ ಅಮಾಯಕ ಬಾಲಕ ಮಾಡಿದ ತಪ್ಪು? ನಿಮ್ಮ ದ್ವಾರದ ಬಳಿ ನಿಲ್ಲಿಸ್ತಾ ಅನ್ನೋ ಚಿಕ್ಕ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ನೀಡಿದೀರಾ ಅಂತ ಅಳ್ತಾರೆ. ಶಿವನು ಪಾರ್ವತಿ ದೇವಿ ಹತ್ರ, ಚಿಂತಿಸ್ಬೇಡ ದೇವಿ, ಇದು ಕಾಲ ನಿರ್ಣಯ, ನಾನು ಈ ಮಗುನ ಮತ್ತೆ ಬದುಕಿಸ್ತೀನಿ ಅಂತ ಹೇಳಿ ಶಿವ ಅವರ ಗಣಗಳನ್ನ ಕರೀತಾರೆ. ಅಂದ್ರೆ ಅವರ ಸೇವಿಯರ್ಸ್. ಅವ್ರನ್ನ ಕರೆದು, ರಕ್ಷಕರೇ, ಉತ್ತರ ದಿಕ್ಕಲ್ಲಿ ತಲೆ ಮಾಡಿ ಯಾರ್ ಮಲ್ಕೊಂಡಿದ್ರು ಅವರ ತಲೆನ ತಗೊಂಡ್ ಬನ್ನಿ ಅಂತ ಆಜ್ಞಾಪಿಸ್ತಾರೆ. ಆ ರಕ್ಷಕರು ಎಷ್ಟು ಹುಡುಕಿ ನೋಡಿದ್ರು ಒಂದು ಆನೆ ತಲೆ ಮಾತ್ರ ಕಾಣಿಸುತ್ತೆ. ಅದು ಕೂಡ ಮರಣ ಹೊಂದಿದ ಗಜಾಸುರನ ತಲೆ. ಶಿವನು ಗಜಾಸುರನ್ಗೆ ಕೊಟ್ಟ ಮಾತನ್ನ ನೆರವೇರಿಸೋಕೆ ಹಾಗೆ ಮಾಡಿದ್ರು ಅಂತ ಆವಾಗ ದೇವತೆಗಳಿಗೆ ಅರ್ಥ ಆಗುತ್ತೆ. ಆ ತಲೆನ ತಗೊಂಡ್ ಬಂದು ವಿನಾಯಕನ್ಗೆ ಮಂತ್ರಶಕ್ತಿಯಿಂದ ಜೋಡಿಸಿದಾಗ ಮತ್ತೆ ಪ್ರಾಣ ಬರುತ್ತೆ. ಸೊ ಗಜಾಸುರನ ತಲೆ ಜೋಡಿಸಿರೋದ್ರಿಂದ ವಿನಾಯಕನ ಗಜಾನನ ಅಂತಾನೂ ಕರೀತಾರೆ. ಆ ನಂತರ ಶಿವ ವಿನಾಯಕನ್ಗೆ ಹೇಳ್ತಾರೆ, ಮಗನೇ, ನೀನು ನಿನ್ನ ತಾಯಿನ ಪ್ರೊಟೆಕ್ಟ್ ಮಾಡಿದ್ರಿಂದ ಸಕಲ ದೇವತೆಗಳಿಗಿಂತ ಮೊದಲನೇ ಪೂಜೆ ನಿನ್ಗೆ ಇರುತ್ತೆ. ನಿನ್ನ ಮೊದಲು ಪೂಜೆ ಮಾಡೋದ್ರಿಂದ ಅವರ ಕಾರ್ಯ ವ್ಯವಹಾರಗಳಲ್ಲಿ ಬರುವ ಯಾವುದೇ ಅಡ್ಡಿಗಳನ್ನ ತೆಗೆದು ಹಾಕಲಾಗುತ್ತೆ ಅಂತ ಶಿವ ವಿನಾಯಕನ್ಗೆ ವರ ಕೊಡ್ತಾರೆ. ಸೊ ಹಾಗಾಗಿ ಎಲ್ರಿಗಿಂತ ಮೊದಲು ವಿನಾಯಕಂದೇ ಮೊದಲನೇ ಪೂಜೆ ಆಗಿರುತ್ತೆ.